ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಶಾಲಾ ವಿದ್ಯಾರ್ಥಿಗಳಿಗೆ ವಾರದಲ್ಲಿ 6 ದಿನಗಳು ಪೂರಕ ಪೌಷ್ಟಿಕ ಆಹಾರವನ್ನು ವಿತರಿಸುವ ಕಾರ್ಯಕ್ರಮಕ್ಕೆ ಶಾಸಕ ಬಿ ಶಿವಣ್ಣರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಮಕ್ಕಳಲ್ಲಿ ಆರೋಗ್ಯ ವೃದ್ಧಿಯಾಗಬೇಕು ಮತ್ತು ಕಲಿಕೆಗೆ ಹೆಚ್ಚು ಉತ್ತೇಜನ ನೀಡಬೇಕು. ಕಲಿಕೆಯಿಂದ ಯಾವ ಮಕ್ಕಳು ದೂರ ಉಳಿಯಬಾರದು ಎಂಬುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಮತ್ತು ಅಜೀಂ ಪ್ರೇಮ್ ಜಿ ಫೌಂಡೇಶನ್ ಸಹಯೋಗದಲ್ಲಿ ವಾರದಲ್ಲಿ 6 ದಿನಗಳು ಶಾಲಾ ವಿದ್ಯಾರ್ಥಿಗಳಿಗೆ ಪೂರಕ ಪೌಷ್ಟಿಕ ಆಹಾರವನ್ನು ನೀಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು, ಎಲ್ಲ ವಿದ್ಯಾರ್ಥಿಗಳು ಪೌಷ್ಟಿಕ ಆಹಾರವನ್ನು ಸೇವಿಸಿ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂ ವೆಂಕಟೇಶ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಶಿವಣ್ಣ, ಮುಖಂಡರಾದ ಕಿತ್ತಗಾನಹಳ್ಳಿ ಶಿವಪ್ಪ ರೆಡ್ಡಿ, ಕೃಷ್ಣಾರೆಡ್ಡಿ ಮತ್ತು ಬೊಮ್ಮಸಂದ್ರ ಪುರಸಭೆಯ ಪರಿಸರ ಅಭಿಯಂತರರಾದ ಶ್ರೀಮತಿ ಉಮಾ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಮಂಜುನಾಥ್ ಮತ್ತು ಸುಧಾ ಹಿರೇಮಠ್ ಹಾಗೂ ಶಾಲೆಯ ಶಿಕ್ಷಕರು ಮತ್ತು ಸ್ಥಳೀಯ ಮುಖಂಡರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಕಾರ್ಯಕ್ರಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಮೊಟ್ಟೆ ತಿಂದೇ ಇರೋರಿಗೆ ಚಿಕ್ಕಿ, ಚಿಕ್ಕಿನೂ ತಿಂದೇ ಇರೋರಿಗೆ ಬಾಳೆಹಣ್ಣು, ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಡೀ ರಾಜ್ಯಾದ್ಯಂತ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಇದಕ್ಕೆ ಸ್ಪಾನ್ಸರ್ ಮಾಡಿರ್ತಕ್ಕಂಥವ್ರು ಕೇವಲ ವಾರದಲ್ಲಿ ಎಷ್ಟು ದಿವಸ ಕೊಡ್ತಾಯಿದ್ರು? ಮೊದಲು 2 ದಿವಸ ಕೊಡ್ತಾಯಿದ್ರು. ಇವತ್ತು ಪ್ರೇಮ್ಜಿಯವರ ಒಂದು ಸಹಕಾರದಿಂದ ವಾರದಲ್ಲಿ 6 ದಿವಸ, ಯಾಕಂದರೆ ಶನಿವಾರ ಭಾನುವಾರ ರಜೆ ಇರುತ್ತೆ, ಆದ್ದರಿಂದ ಸೋಮವಾರ ಮತ್ತು ಶುಕ್ರವಾರದವರೆಗೂ ಕೂಡ 6 ದಿವಸಗಳ ಕಾಲ, ಶನಿವಾರದವರೆಗೂ ಕೂಡ ಈ ಒಂದು 6 ದಿನಗಳ ಕಾಲ ಮಕ್ಕಳು ದಷ್ಟಪುಷ್ಟವಾಗಿರಲಿ ಮತ್ತು ಆರೋಗ್ಯವಾಗಿರಲಿ ಮತ್ತು ಶಕ್ತಿಯುತವಾಗಿ ಬೆಳವಣಿಗೆ ಆಗಲಿ ಅಂತೇಳಿ ಸರ್ಕಾರ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ವಿತರಣಾ ಕಾರ್ಯಕ್ರಮವನ್ನು ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ಕ್ಷೇತ್ರದ ವ್ಯಾಪ್ತಿನಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಸೇರಿ ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇವೆಲ್ಲನೂ ಕೂಡ ಮಕ್ಕಳು ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು ಮತ್ತು ಚೆನ್ನಾಗಿ ಓದಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದೆ. ಇವತ್ತು ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಇವತ್ತು ಏನು ಖಾಸಗಿ ಶಾಲೆಗಳಿದ್ದಾವೆ, ಅದಕ್ಕಿಂತ ಹೆಚ್ಚಿನ ಸೌಕರ್ಯಗಳು ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾ ಇದ್ದಾವೆ. ಇವತ್ತು ಮಕ್ಕಳಿಗೆ ಬಟ್ಟೆ ಕೊಡೋದಿರ್ಬೋದು, ಪುಸ್ತಕ ಕೊಡೋದಿರ್ಬೋದು, ಸ್ಕಾಲರ್ಶಿಪ್ ಕೊಡೋದಿರ್ಬೋದು, ಮತ್ತು ಮಧ್ಯಾಹ್ನದ ಬಿಸಿಯೂಟ ಕಾರ್ಯಕ್ರಮ ಇರ್ಬೋದು, ಶೂಗಳು, ಸಾಕ್ಸು, ಅದ್ರ ಜೊತೆಯಲ್ಲಿ ಇವತ್ತು ನಮಗೆ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ ಇವೆಲ್ಲನೂ ಕೂಡ ಕೊಡೋದ್ರ ಮುಖಾಂತರ ಸರ್ಕಾರಿ ಶಾಲೆಯಲ್ಲಿ ಓದುವಂಥವ್ರು ಎಲ್ಲರೂ ಕೂಡ ಇವತ್ತು ಬಡ ಮಕ್ಕಳಾಗಿರ್ತಾರೆ. ಅವರಿಗೆ ಸರ್ಕಾರದಿಂದ ಇನ್ನೂ ಕೂಡ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಬೇಕು ಅಂತೇಳಿ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸರ್ಕಾರಕ್ಕೆ ಇವತ್ತು ನಾನು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರೆಲ್ಲ ಸರ್ಕಾರದ ಎಲ್ಲ ಸಚಿವರುಗಳು ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ನಮ್ಮ ಸರ್ಕಾರಿ ಶಾಲೆಗಳೇನಿದ್ದಾವೆ, ನಮ್ಮ ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಕೂಡ ಈ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ. ಅದನ್ನು ಸಮರ್ಪಕವಾಗಿ ವಿತರಣೆ ಆಗಬೇಕು, ಎಲ್ಲೂ ಕೂಡ ಲೋಪ ಆಗಬಾರ್ದು, ತುಂಬ ಅದು ಮುಖ್ಯ. ಯಾಕೆಂದರೆ ಬಡ ಮಕ್ಕಳಿಗೆ ಸಿಗುವಂಥ ಒಂದು ಸೌಕರ್ಯ ಏನಿದೆ ಅದು ಚಾಚು ತಪ್ಪದೆ ಮಕ್ಕಳಿಗೆ ಸಿಗಬೇಕು. ಅಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ಅದ್ರ ಉಪಯೋಗ ಆಗಬೇಕು. ಅದನ್ನು ಯಾರ್ಯಾರು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವು ವಿತರಣಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಯಾರು ಅಧಿಕಾರಿಗಳಿರ್ತಾರೆ, ಅದು ಎಲ್ಲೂ ಕೂಡ ಲೋಪ ಆಗದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬೇಕು. ಪ್ರತಿದಿನ ಮಕ್ಕಳಿಗೂ ಕೂಡ ಸಿಗುವಂಥ ನೋಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲರೂ ಕೂಡ ನಾನು ಕಿವಿ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕಿತ್ತನಹಳ್ಳಿ ಗ್ರಾಮದ ಮುಖಂಡರುಗಳಾದಂಥ ಶಿವಣ್ಣವರೇ, ಮತ್ತು ಕೃಷ್ಣಾರೆಡ್ಡಿಯವರೇ, ಮತ್ತು ನಮ್ಮ ಸರ್ಕಾರಿ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಅಂತ ಶಿವಣ್ಣವರೇ, ಮತ್ತು ನಮ್ಮ BOರವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಎಲ್ಲ ಮುಖಂಡರುಗಳೇ ಮತ್ತು ಪ್ರಾಧ್ಯಾಪಕರು ಎಲ್ಲ ಮುಖಂಡರುಗಳು ಕೂಡ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ವಾರದಲ್ಲಿ 2 ದಿನ ಮೊಟ್ಟೆಗೆ ಮತ್ತು ಚಿಕ್ಕಿ ಬಾಳೆಹಣ್ಣೆಲ್ಲ ಕೊಡ್ತಾಯಿದ್ರು. ಇವತ್ತು ಅಜಿತ್ ಪ್ರೇಮ್ಜಿ ಅವರವರ ಒಂದು ಸಹಕಾರದಿಂದ ಅವರು ಇವತ್ತು ಸರ್ಕಾರಕ್ಕೆ ಸಹಕಾರವಾಗಿ ನಿಂತು ವಾರದಲ್ಲಿ 6 ದಿವಸ ಕೊಡುವಂಥ, ಅಂದರೆ 2 ದಿವಸ ಕೊಡ್ತಾರೆ, ಇನ್ನೂ 4 ದಿನ ಎಕ್ಸ್ಟ್ರಾಗೆ ನಾನು ಸಹಕಾರ ಕೊಡ್ತೀನಿ ಅಂತೇಳಿ ಇವತ್ತು ಸರ್ಕಾರಕ್ಕೆ ಸಹಕಾರವಾಗಿ ನಿಂತು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾಯಿದ್ದಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಆ ಕಾರ್ಯಕ್ರಮ ಅನುಷ್ಠಾನ ಆಗ್ತಾಯಿದೆ. ಮತ್ತು ಮಕ್ಕಳಿಗೆ ಪೌಷ್ಟಿಕವಾಗಿ ಶಕ್ತಿಯುತವಾಗಿ ಮಕ್ಕಳು ಬೆಳಿಬೇಕು ಅನ್ನುವಂಥದ್ದು ಇದರ ಉದ್ದೇಶ ಇದೆ. ಮತ್ತು ಪೌಷ್ಟಿಕವಾಗಿ ಮತ್ತು ಶಕ್ತಿಯುತವಾಗಿ ಮಕ್ಕಳಿದ್ದರೆ ಅವ್ರಿಗೆ ಓದೋದಕ್ಕೆ ಇಂಟ್ರೆಸ್ಟ್ ಬರ್ತದೆ. ಅದೆಲ್ಲನೂ ಕೂಡ ನಮ್ಮ ಸರ್ಕಾರ ಇದೆಲ್ಲನೂ ಕೂಡ ಯೋಚನೆ ಮಾಡಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾಯಿದೆ. ಇವತ್ತಿನಿಂದ ಇಡೀ ರಾಜ್ಯಾದ್ಯಂತ 6 ದಿನಗಳ ಕಾಲ, ವಾರದಲ್ಲಿ 6 ದಿನಗಳ ಕಾಲ ಇವತ್ತು ಮೊಟ್ಟೆ ತಿಂದೇ ಇರೋರಿಗೆ ಚಿಕ್ಕಿ, ಚಿಕ್ಕಿ ತಿಂದೇ ಇರೋರಿಗೆ ಬಾಳೆಹಣ್ಣು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಆಗ್ತಾಯಿದೆ.
ಆನೇಕಲ್ ತಾಲೂಕಿನಾದ್ಯಂತ 2 ದಿನಗಳ ಪೂರಕ ಪೌಷ್ಟಿಕ ಆಹಾರವ ಕೊಡ್ತಾ ಇರೋ ಒಂದು ಕಾರ್ಯಕ್ರಮವನ್ನು ವಿಸ್ತರಿಸಿ 6 ದಿನಗಳ ಕಾಲ ಎಲ್ಲ ಮಕ್ಕಳುಗಳಿಗೆ ಉಚಿತವಾಗಿ ಮೊಟ್ಟೆ ತಿನ್ನದೇ ಇರತಕ್ಕಂಥ ಮಕ್ಕಳುಗಳಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ 267 ಶಾಲೆಗಳಿಗೆ ಈ ದಿನದಿಂದ 6 ದಿನಗಳವರೆಗೆ ಪೂರಕ ಪೌಷ್ಟಿಕ ಆಹಾರವನ್ನು ಕೊಟ್ಟು ಮಕ್ಕಳ ಮನಸ್ಸು ಸ್ಥೈರ್ಯವನ್ನು ಭೌತಿಕವಾಗಿ, ಆರ್ಥಿಕವಾಗಿ ಮತ್ತು ಅವರನ್ನು ನಾವು ಬೆಳವಣಿಗೆ ಮಾಡೋದಕ್ಕೆ ಇಲ್ಲ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ ನಾವು ವಂದಿಸ್ತಾ ಎಲ್ಲ ಮಕ್ಕಳುಗಳ ಪೌಷ್ಟಿಕ ಆಹಾರ ಕೊರತೆ ಆಗದೇ ಇರೋ ರೀತಿಯಲ್ಲಿ ನಾವು 6 ದಿನಗಳ ಕಾಲ ಎಲ್ಲ ಶಾಲೆಗಳಲ್ಲೂ ವಿತರಣೆ ಮಾಡೋದಕ್ಕೆ ನಿರ್ದೇಶನ ನೀಡಿದ್ದೇನೆ. ಇವತ್ತಿನಿಂದ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಪೌಷ್ಟಿಕ ಆಹಾರದ ಕೊರತೆ ಇಲ್ಲದೇ ಇರೋ ರೀತಿಯಲ್ಲಿ ಎಲ್ಲ ಶಾಲೆಗಳು ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಇವತ್ತು ಮೊಟ್ಟೆ ವಿತರಣೆ ಮತ್ತು ಸ್ಕೂಲಿನ ಎಲ್ಲ ಗೌರ್ಮೆಂಟ್ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ 2 ದಿವಸ ಇದ್ದ ಮೊಟ್ಟೆ, ಚಿಕ್ಕಿ ಮತ್ತು ಬಾಳೆಹಣ್ಣನ್ನು, ಅಂದರೆ ಮೊಟ್ಟೆ ಬರೋ ಕೆಲವರು ತಿಂತಾರೆ, ಕೆಲವರು ತಿನ್ನಲ್ಲ, ಅದಕ್ಕಾಗಿ ಬಾಳೆಹಣ್ಣು ಚಿಕ್ಕಿಯನ್ನು ಕೊಡ್ತಿದ್ದಾರೆ. ಈಗ 6 ದಿವಸನೂ ಕೊಡ್ತಿದ್ದಾರೆ. ಇದು ನಮ್ಮ ಸಿದ್ದರಾಮಯ್ಯ ಇರ್ಬೋದು, ಎಲ್ಲರಿಗೂ ಸೇರುತ್ತೆ. ಇದು ವ್ಯಕ್ತಿಗಳಿಗೆ ಸೇರಿ ಇದನ್ನು ಮಕ್ಕಳಿಗೆ ಪೌಷ್ಟಿಕಾಂಶ ಸೇರಿದಷ್ಟು ಓದಲಿಕ್ಕೆ ಮತ್ತು ಇದು ಇದರಲ್ಲಿ ನಮ್ಮ ಸ್ಪೋರ್ಟ್ಸಲ್ಲೂ ಮಾಡಲಿಕ್ಕೆ ಇದು ಮೈಯಲ್ಲಿ ಶಕ್ತಿ ಇರಲಿ ಅಂತ ಮಾಡಿರುವ ಒಂದು ಪ್ರಾರಂಭ ಇದು ಎಲ್ಲರಿಗೂ ಅನ್ವಯ ಆಗಿರುತ್ತದೆ. ಇದು ಹಿಂಗೆ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿರ್ತೇನೆ. ಇದಕ್ಕೆ ನಮ್ಮ ಸರ್ವಮಾನ್ಯ ಕಿತ್ತಗಾನಹಳ್ಳಿ ನಮ್ಮೂರ ಹೆಸರು. ಈ ಕಿತ್ತಗಾನಹಳ್ಳಿಯಲ್ಲಿ ಇದು ಫಸ್ಟ್ ನಮ್ಮ ತಾಲೂಕಲ್ಲಿ ಫಸ್ಟ್ ಪ್ರಾರಂಭ ಮಾಡಿರ್ತೇವೆ. ಎಲ್ಲ ಸ್ಕೂಲುಗಳು ಅನ್ವಯ ಆಗಿರ್ತದೆ. ಹೀಗೆ ನಡೀಲಿ ಅಂತ ದೇವರ ಪ್ರಾರ್ಥನೆ ಮಾಡ್ತಾರೆ. ಎಲ್ಲ ಸರ್ಕಾರ ಬಂದಾಗಲೂ ಎಲ್ಲರೂ ನಡೆಸಲಿ ಅಂತ ಇದನ್ನು ನಾನು ಎಲ್ಲ ಜನಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಡೆದಂಥ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಬಂದಿದ್ದರು, ಅವ್ರಿಗೆ ಅಭಿನಂದನೆಗಳು. ಹಾಗೆ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರಾದಂಥ ಅಜಿತ್ ಪ್ರೇಮ್ಜಿ ಅವ್ರಿಗೂ ಅಭಿನಂದನೆಗಳು ಸಲ್ಲಿಸಬೇಕು. ಹಾಗೆ ಸರ್ಕಾರಕ್ಕೂ ಸಹ ಅಭಿನಂದನೆಗಳು ಸಲ್ಲಿಸಬೇಕು. ಅಜಿತ್ ಪ್ರೇಮ್ಜಿ ಅವರು ಕಾಳಜಿ, ಮಕ್ಕಳು ಚೆನ್ನಾಗಿರಲಿ. ಮುಂಚೆ 2 ದಿವಸ ಕೊಡ್ತಾಯಿದ್ರು ಮೊಟ್ಟೆ, ಚಿಕ್ಕಿ, ಬಾಳೆಹಣ್ಣು. ಸೊ ಈಗ ಅದನ್ನು 4 ದಿವಸ ವಾರ ಪೂರ್ತಿ ಕಂಟಿನ್ಯೂ ಮಾಡಿದ್ದಾರೆ ಅವರು. ಸೊ ಎಲ್ಲ ಮಕ್ಕಳು ಆರೋಗ್ಯವಾಗಿರಲಿ ಅಂತ ಸರ್ಕಾರನೂ ಇದಕ್ಕೆ ಸ್ಪಂದಿಸಿ ಅವ್ರು ಕೊಟ್ಟಿರ್ತಕ್ಕಂಥ ಹಣನ ಮಕ್ಕಳಿಗೆ ಉಪಯೋಗ ಮಾಡ್ತಾಯಿದ್ದಾರೆ. ಸೊ ಸರ್ಕಾರಿ ಶಾಲೆಯಲ್ಲಿ ಯಾರ್ಯಾರು ಓದ್ತಾರೋ ಅವ್ರಿಗೆಲ್ಲ ಇದು ಅನುಕೂಲ ಆಗುತ್ತೆ. ಸೊ ಎಲ್ಲ ಚೆನ್ನಾಗಿರಲಿ ಅಂತ ನಾನು ಆಶಿಸ್ತೀನಿ.